Audio Jungle.
TEJ PRABHU NEWSಗೆ ಸ್ವಾಗತ. ಇಡೀ ಕರ್ನಾಟಕ ರಾಜ್ಯದಲ್ಲಿಯೇ ಹಿರಿಯ ರಾಜಕೀಯ ಮುತ್ಸದ್ದಿಯಾಗಿದ್ದ ದಿವಂಗತ ಉಮೇಶ್ ಕತ್ತಿ ಇವರ ಕನಸು ನನಸು ಮಾಡುವ ಸಲುವಾಗಿ ಇಂದು ಹುಕ್ಕೇರಿ ಮತಕ್ಷೇತ್ರದ ಯಾದೂಡ್ ಗ್ರಾಮದಲ್ಲಿರುವ ಶ್ರೀ ಮಹಾಲಕ್ಷ್ಮೀ ದೇವಿಯ ಸಮುದಾಯ ಭವನ ನೂತನ ಕಟ್ಟಡ ಉದ್ಘಾಟನೆ ಇಂದು ಮಾಡಲಾಯಿತು. ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಪಂಚಮ ಶ್ರೀ ವಿಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಹಾಗೂ ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ನಿಖಿಲ್ ಉಮೇಶ್ ಕತ್ತಿ, ಮಾಜಿ ಸಂಸದರು, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣ ವಿ ಕತ್ತಿ ಇವರ ಅಮೃತ ಹಸ್ತದಿಂದ ಇಂದು ಯಾದೂರ್ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀದೇವಿ ಸಮುದಾಯ ಭವನ ಉದ್ಘಾಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಅನೇಕ ಗಣ್ಯಮಾನ್ಯರು, ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಕಮಿಟಿ ಯಾದಗೂಡ್ ಮತ್ತು ಸಮಸ್ತ ಭಕ್ತಾದಿಗಳು, ಯಾದಗೂಡ್ ಗ್ರಾಮದ ಗ್ರಾಮಸ್ಥರು ಈ ಒಂದು ಶ್ರೀ ಲಕ್ಷ್ಮೀದೇವಿ ಸಮುದಾಯ ಭವನ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಸಚಿವರಿಗೆ ಮತ್ತು ಮಾಜಿ ಸಂಸದರಾದ ರಮೇಶಣ್ಣ ವಿ ಕತ್ತಿಯವರಿಗೆ ಮತ್ತು ನಿಡಸೋಸಿ ಶ್ರೀಯವರಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ ಅವರಿಗೆ ಸತ್ಕರಿಸಿ ಗೌರವಿಸಲಾಯಿತು. TEJ PRABHU NEWS, Yadgud.
ಬೇಕಾದ್ರೆ ಇಟ್ಕೊಳ್ಳೋದು ಬೇಡ, ಡಿಲೀಟ್ ಮಾಡಕ್ ಬರ್ತದೆ. ಅಂತ ಕಮಿಟಿ ಅವ್ರು ಇರ್ಬೇಡ್ರಿ, ನಾಯಕರಿಲ್ರಿ.
ನೋಡ್ರಿ, ಮುಂದ್ ನೋಡ್ರಿ.
ನಮಸ್ಕಾರ.